ದೇವರ ಹಿಪ್ಪರಗಿ ಮತಕ್ಷೇತ್ರದ ಶಾಸಕರಾದ ರಾಜೂಗೌಡ ಪಾಟೀಲ್ ಅವರಿಂದ ರಸ್ತೆ ಕಾಮಗಾರಿ ಭೂಮಿ ಪೂಜೆ. ತಾಳಿಕೋಟಿ ತಾಲೂಕಿನ ಕಲಕೇರಿಯ ಜನರ ಆಸೆಯಂತೆ ದೇವರ ಹಿಪ್ಪರಗಿ ಮತಕ್ಷೇತ್ರದ ಶಾಸಕರಾದ ರಾಜೂಗೌಡ ಪಾಟೀಲ್ ರಸ್ತೆ ಕಾಮಗಾರಿ ಭೂಮಿ ಪೂಜೆ ಮಾಡಿದರು. ಕಲಕೇರಿ ಕೆಇಬಿಯಿಂದ ಪ್ರವಾಸಿ ಮಂದಿರದವರೆಗೆ 3 ಕೋಟಿ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಿದರು. ಈ ಸಮಾರಂಭದಲ್ಲಿ ಶ್ರೀ ಗುರು ಸಿದ್ದರಾಮ ಶಿವಾಚಾರ್ಯ ಹಿರೇಮಠ್, ಬಸವರಾಜ್ ಚಿಕ್ಮಠ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ರಾಜ್ ಅಹಮದ್ ಸಿರ್ಸಂಗಿ, ಕಾಸಿಂ ಸಾಬ್ ನಾಯ್ಕೋಡಿ, ರಮೇಶ್ ಅಡ್ಕಿ, ವಿಶ್ವನಾಥ್ ಸಬರದ್, ಆನಂದ್ ಅಡ್ಕಿ, ಶಿವರಾಜ್ ದೊರೆಗಳು, ಈರಪ್ಪ ಝಳಕಿ, ಸುಧಾಕರ್ ಅಡ್ಕಿ, ಚಂದ್ರಕಾಂತ್ ಬಡಗೇರ್, ರಮೇಶ್, ಸುನಿಲ್ ಪಾಟೀಲ್, ಸಲೀಂ ನಾಯ್ಕೋಡಿ ಈ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು.
ನೀವು ಕೇಳೋದು ಕರೆಕ್ಟ್ ಅದ. ನಡು ಡಿವೈಡರ್ ಬರಬೇಕು, ಎರಡು ಕಡೆ ಲೈಟ್ ಬರಬೇಕು, ಶಾಲೆ ಅದಾವು. ಇದು ಊರಾಗೆ ಐತಿ ಇದ್ದಂಗೆ ಐತಿ, ಇದು IB ಐತಿ ಅನ್ನೋಂಥದ್ದು. ಅದಕ್ಕೆ ಆ ನಿಟ್ಟಿನ್ಯಾಗ 99 ಹೇಳ್ಬೋದು, 1% ಹೇಳಂಗಿಲ್ಲ. ಅದಕ್ಕೆ ಬರುವಂಥ ದಿನಮಾನದಾಗ ಅದನ್ನು ಸಹಿತ ಮಾಡುವಂಥದ್ದು ಮಾಡ್ತೀನಿ. ಆಮ್ಯಾಗ ಯಾವುದೇ ಒಂದು ಕಾಮಗಾರಿಗಳನ್ನು ನಾ ಯಾವುದೇ ಊರಾಗ ಕೈಗೊಂಡ್ರು ಸಹಿತ ಗುಣಮಟ್ಟದ ಕಾಮಗಾರಿಗಳನ್ನು ಮಾಡಿದ್ವಿ. ತಾವೆಲ್ಲ ಕಡೆ ಕೇಳ್ಬೋದು, ನೋಡ್ಬೋದು. ಯಾಕಂದ್ರೆ ತಮ್ಮ CCನೂ ತಾವು ನೋಡ್ಬೋದು, CC ಯಾವ ಟೈಪ್ ಮಾಡ್ತೀವಿ ಅನ್ನೋಂಥದ್ದು. ಯಾವುದೇ ಒಂದು ಕಾಮಗಾರಿ ಇದ್ರೆ ಗುಣಮಟ್ಟದ್ದೇ ಮಾಡಿ. ನೀವು ಬಂದ ಮ್ಯಾಗ IB ಕಾಂಪೌಂಡನ್ನು ಮಾಡಿಸಿದ್ವಿ 20 ಲಕ್ಷ ತನಕ. ಇನ್ನೂ ಸಾಕಷ್ಟು ಕೆಲಸಗಳು. ಯಾಕಂದ್ರೆ ಬಹುದಿನಗಳ ಕಲಕೇರಿ ಬೇಡಿಕೆ ಏನದ, ನಮ್ದು ಹೋಬಳಿ ಕೇಂದ್ರ ಆಗ್ತದೆ, ಹೌದಾ? ಆ ನಿಟ್ಟಿನ್ಯಾಗೂ ಸಹಿತ ನೀವು ಯಾರು ಪ್ರೆಷರ್ ಮಾಡ್ರಿ ಬಿಡ್ರಿ, ನನ್ನ ಡ್ಯೂಟಿ ಐತದ. ನೀವೆಲ್ಲರೂ ಕೂಡಿ ನನ್ನ ಆರ್ಸಿರಿ, ನಿಮ್ಮ ಕೆಲಸ ಮಾಡೋದು ನನ್ನ ಕರ್ತವ್ಯ ತಿಳ್ಕೊಂಡು ನಾ ಏನು ಬಿಡ ಮಾಡಂಗಿಲ್ಲ. ಅದಕ್ಕೆ ಕೋಲಾರನು ಹೋಬಳಿ ಆಗ್ಬೇಕು, ಇದನ್ನು ಹೋಬಳಿ ಆಗ್ಬೇಕು ಅನ್ನೋಂಥ ನಿಟ್ಟಿನ್ಯಾಗ ಈಗಾಗಲೇ ನಾನು ಪ್ರಯತ್ನದಾಗ್ತೀನಿ. ಯಾಕಂದ್ರೆ ಮೂಲಭೂತ ಸೌಕರ್ಯಗಳಿಗೆ ನಾವು ಹೆಚ್ಚಿನ ಆದ್ಯತೆಯನ್ನು ಕೊಡ್ಬೇಕಾಗ್ತದೆ. ಯಾಕಂದ್ರೆ ನಾನು ಪ್ರಚಾರ ಪ್ರಿಯ ಅಲ್ಲ, ನಿಮ್ಗೆ ಗೊತ್ತಿದೆ. ನಾ ಏನ್ರ ಭಾಳ ಪ್ರಚಾರ ತಗೊಳಕ್ ಹೋದ್ನಿ ಅಂದ್ರೆ ಮತ್ತೆ ನಾನು ಕಟ್ ಮಾಡಿ, ಯಾಕಂದ್ರೆ ನಾವು ವಿರೋಧ ಪಕ್ಷದ ಶಾಸಕರು, ಅದು ನಿಮ್ಮ ನಜರ್ನಾಗಿರಿ. ಯಾಕಂದ್ರೆ ಇಲ್ಲಿ ಮಾಡಿದ್ದು ಇಲ್ಲಿ ಮಂದಿಗೆ ಗುರ್ತಾದ್ರೆ ಸಾಕತ್ತಿನ, ಯಾವ ಊರಾಗ ಏನ್ ಕೆಲಸ ಮಾಡಿರ್ತೀನಿ ಆ ಊರವ್ರಿಗೆ ಗುರ್ತಿದ್ರೆ ಸಾಕು, ನನಗೇನು ಪಬ್ಲಿಸಿಟಿ ಬೇಡ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಪ್ರೀತಿ ಇರಲಿ. ಬರುವಂಥ ದಿನಮಾನ ಮೊನ್ನೆ PHC ಒಂದು ಬೋರ್ನು ಕೇಳಿದ್ರು, ನಮ್ಗೆ ನೀರಿನ ಸಮಸ್ಯೆ ಐತೆ ಅಂತ ಹೇಳಿ ನಿಮ್ಮ ಪ್ರೈಮರಿ ಹೆಲ್ತ್ ಸೆಂಟರ್, ಅದನ್ನು ಸಹಿತ ಮಾಡಿಕೊಡ್ತೀನಿ ಅಂದೀನಿ. ಯಾವ ಮಾಡ್ತೀನಿ ಅಂದೀನಿ ಮಾಡ್ತೀನಿ, ಅದಕ್ಕೇನು ಡೌಟ್ ಬೇಡ. ಈಗ ಬರುವಂಥ ದಿನಮಾನ ಯಾಕಂದ್ರೆ ಮೂಲಭೂತ ಸೌಕರ್ಯ ಅಲ್ಲಿ ಪೇಷಂಟ್ಸ್ಗಳು ಬರ್ತಾವೆ, ನೀರು ಅವಶ್ಯಕತೆ ಅದ. ಅದಕ್ಕೆ ಅಂಥವು ಯಾವ ಇಂಪಾರ್ಟೆಂಟ್ ಅದಾವು. ಯಾಕಂದ್ರೆ ನಿಮ್ಮೆಲ್ಲರೂ ಸಹಕಾರ ಪ್ರೀತಿ ಇರಲಿ ನನ್ನ ಮೇಲೆ, ನಾನು ನಿಮ್ಮ ಜೊತೆ ಇದ್ದು ನಿಮ್ಮ ಸೇವಾ ಮಾಡ್ತೀನಿ. ಯಾಕಂದ್ರೆ ನಮ್ಮ ಪತ್ರಿಕಾ ಮಾಧ್ಯಮ, ನಮ್ಮ ಜಳಕಿ ಸಾವ್ಕಾರ ಇರ್ಬೋದು, ಸಜ್ಜನ್ ಅವ್ರು ಇರ್ಬೋದು, ನಮ್ಮ ನೀವೆಲ್ಲ ನಮ್ಮವರೇ ಅದೇ. ಯಾವತ್ತೂ ಏನೂ ಭೇದ ಭಾವ ಮಾಡಿಲ್ಲ. ಇವತ್ತ ಕಲಕೇರಿ ಇನ್ನೂ ಸಾಕಷ್ಟು ಅಭಿವೃದ್ಧಿ ಆಗ್ಬೇಕಾಗ್ಯದ. ನೀವು ಕೃಷಿ ಕೇಂದ್ರ ಕೇಳ್ತೀರಿ, ಯಾವಾಗ ನಾ ಬೀಜದ್ದು ಇದ್ರದ್ದು ಜೋಶಿಗೆ ಹೇಳಿ ಇಲ್ಲಿ ಮಾಡಿಸುವಂಥದ್ದು ಮಾಡಿದೆ. ಅದಕ್ಕೆ ಇನ್ನೂ ಸಾಕಷ್ಟು ಅಭಿವೃದ್ಧಿ ಹೊಂದಬೇಕಾಗ್ಯದ ಆ ನಿಟ್ಟಿನ್ಯಾಗ. ಯಾಕಂದ್ರೆ ಈಗ ನೋಡ್ರಿ, ಆ ಪಾಠ ಕಟ್ಟಾಗ್ಯಾವತ್ತು ಹೇಳ್ತಾರೆ. ಅಸ್ಕಿ ಅದು ಹೇಳೋದಿಲ್ಲ ಮತ್ತು ನನಗೆ ಸುಳ್ಳು ಹೇಳಕ್ ಬರೋದಿಲ್ಲ. ಇದು ಒಂದು ನಿಮ್ಮ ತಿಳ್ಕೊರಿ ನೀವು. ಇದ್ದಿದ್ದು ಇದ್ದಂಗೆ ಈಗ ಏನು ಸ್ಯಾಂಕ್ಷನ್ ಆಗ್ಯದ, ಈಗ ಎಷ್ಟು ಅದ, ಅದು ವಿವರಣೆಯನ್ನು ಕೊಟ್ಟಾರ. ಬಟ್ ನಿಮ್ಮ ಅಭಿಲಾಷೆ ಅದ, ಅದಕ್ಕೆ ನಾ ಪ್ರಯತ್ನ ಮಾಡ್ತೀನಿ, ಮಾಡಂಗಿಲ್ಲ ಅಂತಿಲ್ಲ. ಆದ್ರೆ ನಿಮ್ಮೆಲ್ಲರ ಸಹಕಾರ ಇರಲಿ. ಯಾಕಂದ್ರೆ ಮೊದಲು ನೀವು ಜಾಸ್ತಿ ಒಳಗೆ ರಸ್ತೆ ಬೇಕು. ಯಾಕಂದ್ರೆ ದೊಡ್ಡದು ಇದು ಕಟ್ಸಿರ್ ನೀವು ಕಮಾನು, ಆ ಕಮಾನಕ್ಕೆ ಈ.